ನಾವು ವಿರೋಧ ಪಕ್ಷ ನಾಯಕನಾಗಿ ಏನು ಹೊಗಳಕ್ಕೆ ನಾವು ಬಂದಿಲ್ಲ ಇಲ್ಲಿ, ಟೀಕೆ ಮಾಡಕ್ಕೆ ಬಂದಿರೋದು. ಟೀಕೆ ಮಾಡೋದಕ್ಕೆ ವಿರೋಧ ಪಕ್ಷ ಅಂತ ಹೇಳಿರೋದು, ಅದನ್ನೇ ವಿರೋಧ ಪಕ್ಷ ಅನ್ನೋದು. ಹೊಗಳಕ್ ಬಂದಿದ್ರೆ ಅಲ್ಲಿ ಕೂತ್ಕೊಂತ ಇದ್ರಿ. ಆ
ವಿರೋಧ ಪಕ್ಷ ಬೇಡ, ಪ್ರತಿಪಕ್ಷ ಅಂತ ಮಾಡೋದು.
ಟೀಕೆ ಮಾಡಿ, ಸುಮ್ಮನೆ ಟೀಕೆ ಮಾಡೋದಲ್ಲ.
ಇಲ್ಲ, ವಿರೋಧ ಪಕ್ಷ ನಾಯಕ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರೆ ಸಣ್ಣ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ಇಲ್ಲದಿದ್ರೆ ಮೆಜಾರಿಟಿ ಅಂಡ್ ಮೈನಾರಿಟಿ.
ನಿಮ್ ಪರ ಬಂದ್ಬಿಡ್ತೀರಿ ಮೈನಾರಿಟಿ ಅಂದ್ರೆ.
ಮೆಜಾರಿಟಿ ಈ ಕಡೆ, ಮೈನಾರಿಟಿ ಈ ಕಡೆ.
ನಿಮ್ ನಿಮ್ ಇದಕ್ಕೆ ಸೇರ್ಕೋಬೇಕು ನಾವು ಅವಾಗ.
ಫುಲ್ ಆ ಸೈಡ್.
ಇನ್ನ ನರೇಂದ್ರ ಸ್ವಾಮಿ ಅವರು ಮಾತಾಡಿದ್ರು, ಮನ್ನಣೆ ಮಾಡಿದ್ರು ಗವರ್ನರ್ ಸ್ಪೀಚ್ನ, ಬಿಜೆಪಿನ ಟೀಕೆ ಮಾಡಿದ್ರು. ನಾವ್ಯಾರು ತೊಂದರೆನೇ ಕೊಡ್ಲಿಲ್ಲ ಅವ್ರಿಗೆ. ಗದ್ವೆಲ್ಲರೂ ಮಾತಾಡಿದ್ರು, ನಾವ್ಯಾರು ಅವ್ರಿಗೆ ತೊಂದರೆನೇ ಕೊಡ್ಲಿಲ್ಲ. ಅವ್ರು ಹೇಳಿದಾಗ ನಾವೆಲ್ಲ ಸೈಲೆಂಟ್ ಆಗಿದ್ದೀರಿ. ಈಗ ಮಾತಾಡುವಂತ ಸಂದರ್ಭದಲ್ಲಿ ನನ್ಗೇನು ಉತ್ತರ ಕೊಡಬೇಕೋ ಅದು ಗೃಹ ಸಚಿವರು ಇದ್ದಾರೆ, ಅವ್ರು ಉತ್ತರ ಕೊಡ್ತಾರೆ. ಇಲ್ಲೋ ಅಂತ ಹೇಳಿದ್ರೆ ಹಿಂದೆ ಇರೋ ಮಂತ್ರಿಗಳು ಕೊಡ್ಬೋದು. ಈಗ ಎಲ್ಲರೂ ಎದ್ದು ಪ್ರತಿಯೊಂದಕ್ಕೂ ನನ್ಗೆ ಉತ್ತರ ಕೊಡ್ತಾ ಇದ್ರೆ ನಾನು ಅವಾಗಿಂದ ಅರ್ಧ ಅರ್ಧ ಗಂಟೆಯಿಂದ ಏನು ಮಾತಾಡಕ್ಕೆ ಆಗಿಲ್ಲ, ಎಲ್ಲ ಅವರೇ ಮಾತಾಡ್ತಾ ಇದ್ದಾರೆ. ಅರ್ಧ ಗಂಟೆಯಿಂದ ನಾನು ಏನು ಮಾತಾಡಕ್ಕೆ ಆಗಿಲ್ಲ. ನನ್ಗೆ ಹಕ್ಕಿದೆ ಮಾತಾಡಕ್ಕೆ, ನಾನು ಟೀಕೆ ಮಾಡಕ್ಕೆ ಇರೋದು ನಾನು. ಇನ್ನು ನರೇಂದ್ರ ಸ್ವಾಮಿ ಅವರು ಮಾತಾಡಿದ್ರು, ಮನ್ನಣೆ ಮಾಡಿದ್ರು ಗವರ್ನರ್ ಸ್ಪೀಚ್ನ, ಬಿಜೆಪಿನ ಟೀಕೆ ಮಾಡಿದ್ರು. ನಾವ್ಯಾರು ತೊಂದರೆನೇ ಕೊಡ್ಲಿಲ್ಲ ಅವ್ರಿಗೆ. ಗದ್ವೆಲ್ಲರೂ ಮಾತಾಡಿದ್ರು, ನಾವ್ಯಾರು ಅವ್ರಿಗೆ ತೊಂದರೆನೇ ಕೊಡ್ಲಿಲ್ಲ. ಅವ್ರು ಹೇಳಿದಾಗ ನಾವೆಲ್ಲ ಸೈಲೆಂಟ್ ಆಗಿದ್ದೀರಿ. ನಂದೇನಾದ್ರೂ ಪದ ಬಳಕೆ ಮಾಡುವಾಗ ಯಾವ್ದಾದ್ರೂ ಈ ಕಾನೂನ ಅವಕಾಶದಲ್ಲಿ ಇಲ್ದಂತ ಪದ ಬಳಕೆ ಮಾಡಿದ್ರೆ ನೀವೇನ ಹೇಳಿ ಅಸಂಸದೀಯ, ಹಂಗೇನೂ ಇಲ್ಲ. ನಾನು ಮಾತಾಡುವಾಗ ಕೇಳಿಸ್ಕೊಳ್ಳಿ, ನಿಮ್ಗೆ ನನಗಿಂತ ಕಠಿಣವಾಗಿ ನೀವು ಟೀಕೆ ಮಾಡಿರಿ ನಂದಾದ್ಮೇಲೆ. ನಾ ನಿಮ್ಗೆ ಎಷ್ಟು ಕಠಿಣ ಆಗ್ತೈತೋ ಬಿಜೆಪಿ ಮೇಲೆ ಅಷ್ಟು ಟೀಕೆ ಮಾಡಿ, ನಮ್ದೇನೋ ಅಬ್ಜೆಕ್ಷನ್ ಇಲ್ಲ. ನಾವು ವಿರೋಧ ಪಕ್ಷ ನಾಯಕನಾಗಿ ಏನು ಹೊಗಳಕ್ಕೆ ನಾವು ಬಂದಿಲ್ಲ ಇಲ್ಲಿ, ಟೀಕೆ ಮಾಡಕ್ಕೆ ಬಂದಿರೋದು. ಟೀಕೆ ಮಾಡೋದಕ್ಕೆ ವಿರೋಧ ಪಕ್ಷ ಅಂತ ಹೇಳಿರೋದು, ಅದನ್ನೇ ವಿರೋಧ ಪಕ್ಷ ಅನ್ನೋದು. ಹೊಗಳಕ್ ಬಂದಿದ್ರೆ ಅಲ್ಲಿ ಕೂತ್ಕೊಂತ ಇದ್ರಿ, ಹೊಗಳಕ್ಕಲ್ಲ ನಾವು ಬಂದಿರೋದು.
ಈಗ
ಅದರಿಂದ ದಯವಿಟ್ಟು ನಾನು ಈಲ್ಡ್ ಆಗಲ್ಲ, ದಯವಿಟ್ಟು ಯಾರು ಮಾತಾಡಬೇಡಿ.
ಈಗ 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 ವಿರೋಧ ಪಕ್ಷ ಅಂತ ಬೇಡ, ನಾವು ಪ್ರತಿಪಕ್ಷ ಅಂತ ಮಾಡುವ. ವಿರೋಧ ಪಕ್ಷ ಬೇಡ, ಪ್ರತಿಪಕ್ಷ ಅಂತ ಮಾಡೋದು.
ಟೀಕೆ ಮಾಡಿ, ಸುಮ್ಮನೆ ಟೀಕೆ ಮಾಡೋದಲ್ಲ.
ಇಲ್ಲ, ವಿರೋಧ ಪಕ್ಷ ನಾಯಕ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರೆ ಸಣ್ಣ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ಇಲ್ಲದಿದ್ರೆ ಮೆಜಾರಿಟಿ ಅಂಡ್ ಮೈನಾರಿಟಿ.
ನಿಮ್ ಪರ ಬಂದ್ಬಿಡ್ತೀರಿ ಮೈನಾರಿಟಿ ಅಂದ್ರೆ.
ಮೆಜಾರಿಟಿ ಈ ಕಡೆ, ಮೈನಾರಿಟಿ ಈ ಕಡೆ.
ನಿಮ್ ನಿಮ್ ಇದಕ್ಕೆ ಸೇರ್ಕೋಬೇಕು ನಾವು ಅವಾಗ.
ಫುಲ್ ಆ ಸೈಡ್.
ಅಲ್ಲ, ಮೈನಾರಿಟಿ ಆಗಿ ಒಪ್ಕೊಳ್ಳೋಗಿದ್ರೆ ಸ್ವಾಗತ.
ಅಲ್ಲ, ಹೆಸರಲ್ಲಿ ಹೆಸರಲ್ಲಿ ಸಮಸ್ಯೆ ಇದ್ದರೆ, ಹೆಸರಿನಲ್ಲಿ ಸಮಸ್ಯೆ ಇದ್ದರೆ ಹೆಸರು ಬದಲಾವಣೆ ಮಾಡುವ ಈಗ.
ಮೈನಾರಿಟಿ ಆಗಿ ಒಪ್ಕೊಳ್ಳಿ, ಸ್ವಾಗತ ಮಾಡ್ತೀವಿ. ಮತ್ತೆ ಅದು ಕೂಡ ಸ್ಥಾನ ಹೋಗ್ಬಿಡ್ತೈತೆ ನಿಮ್ದು.